ಅದಕ್ಕೆ ನಾ ಅವತ್ತು ಯಾ- ಇಲ್ಲಿನೂ ಬಂದಿದ್ರು, ನಿಮ್ಮ ರಿಯಾಕ್ಷನ್ ಕೊಡುವಾಗ ಅವರು ಇಲ್ಲಿ ಬಂದಿದ್ರು. ಅವರು ಅವತ್ತು ಹೇಳಿದ್ರು, ಅವ್ರ ಮುಂದೆ ಮುಂದೆ ಹೇಳಿನಿ ಅವ್ರಿಗೆ, ನೋಡ್ರಿ, ಈ ಪರಿಸರವಾದಿಗಳು ಅಂತ ತಿಳ್ಕೊಂಡು ಇವತ್ತು ಪರಿಸರವನ್ನು ಹಾಳು ಮಾಡುವಂಥದ್ದು ಬೇಡ ನೀವು. ಈಗ ಆ ಮಹದಾಯಿ ವಿಚಾರವಾಗಿ, Kalasa banduri ವಿಚಾರವಾಗಿ ಏನು ಕೇಂದ್ರ ಸರ್ಕಾರ ರಚನೆ ಮಾಡಿದಂಥ ಏನು ಟ್ರಿಬ್ಯುನಲ್ ಇದೆ, ಅಲ್ಲಿ ಎಲ್ಲ ಹೀರಿಂಗ್ ಆಗಿದೆ. ಒಂದು ಎರಡು ಮೂರು ಮೂರ್ನಾಲ್ಕು ವರ್ಷ ಹೀರಿಂಗ್ ನಡೆದಿದೆ. ಗೋವಾ ಇವತ್ತೇನು ಇವ್ರೇನು ಪಾಯಿಂಟ್ಸ್ ಹೇಳಕತ್ತಾರಲ್ಲ, ಪರಿಸರ ತೊಂದರೆ ಆಕತಿ, ನೀರು ಹರಿವಿಗೆ ತೊಂದರೆ ಆಕತಿ, ಅರಣ್ಯಕ್ಕೆ ತೊಂದರೆ ಆಕತಿ, ಅವತ್ತು ಎಲ್ಲವೂ ಸಹಿತ ಗೋವಾ ಸರ್ಕಾರ ಇದೇ ಪಾಯಿಂಟ್ಸನ್ನು ಹೇಳಿತ್ತು. ಅದೆಲ್ಲ ಹೇಳಿದ ಮೇಲೂ ಸಹಿತಕ್ಕೆ ಇವತ್ತು ಅವಾರ್ಡು ನಮ್ಮ ಪರವಾಗಿ ಆಗಿದೆ, ಕರ್ನಾಟಕ ಪರವಾಗಿ. ನಾವು ಹೆಚ್ಚಿಗೆ ಟಿ ಎಮ್ ಸಿ ನೀರು ಕೇಳಿದ್ವಿ, ಆದರೆ ಹದಿಮೂರು ಟಿ ಎಮ್ ಸಿ ಆಗಿದೆ. ಅದರಲ್ಲಿ ಒಂದು ಮೂರ್ನಾಲ್ಕು T M C drinking water purpose ಸಲುವಾಗಿದೆ. ಇಷ್ಟೆಲ್ಲ ನಿರ್ಧಾರ ಆಗಿದೆ. ಅದರಲ್ಲಿ ಎಲ್ಲ ಪಾಯಿಂಟ್ಸ್ ಇವರೇನು ಇವತ್ತು ಪ್ರಸ್ತಾವ ಮಾಡಕತ್ತಾರಲ್ಲ, ಎಲ್ಲ ಪಾಯಿಂಟ್ಸು ಡಿಸ್ಕಷನ್ ಆಗಿದೆ. ಹಾಗೇನೇ ಒಂದು ಅವಾರ್ಡ್ ಆಗಿದೆ. ಅದನ್ನು ಅದಾದಮೇಲೆ ಈಗ ಎಷ್ಟೋ ವರ್ಷಗಟ್ಟಲೆ ಆಯಿತು ಅವಾರ್ಡ್ ಆಗಿ, ನೋಟಿಫಿಕೇಶನ್ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಪೆಂಡಿಂಗ್ ಇದೆ, that is different. ಆದರೆ ಇಷ್ಟಾದ ಮೇಲೆ ಇವ್ರು ಇವತ್ತು ಧ್ವನಿ ಅದಕ್ಕೆ ಮೊನ್ನೆ ಖಾನಾಪುರದಾಗ ಮೀಟಿಂಗ್ ಮಾಡ್ಯಾರ, ಮತ್ತು ಇಲ್ಲಿ ಮೂರನೇ ತಾರೀಕು ಮಾಡ್ತಾರಂತೆ. ಇದು ಗೋವಾ ಪ್ರಾಜೆಕ್ಟ್ ಪ್ರಾಯೋಜಿತವಾದಂಥದ್ದು ಹೋರಾಟ ನಡೀತಾ ಇದೆ. ಇದಕ್ಕೆ ಯಾರೂ ಹೆಚ್ಚು ಮಹತ್ವ ಕೊಡಬಾರ್ದು. ಅದಕ್ಕಾಗಿ ಈಗಾಗಲೇ ಟ್ರಿಬ್ಯುನಲ್ದಲ್ಲಿ ಎಲ್ಲವೂ ನಿರ್ಧಾರ ಆಗಿದೆ. ಸುಮ್ಮನೆ ಕನ್ಫ್ಯೂಷನ್ ಮಾಡುವಂಥದ್ದು ಬೇಡ, ಇದು ಒಳ್ಳೆಯದಲ್ಲ ಅಂತ ನಾನು ಇವತ್ತು ಯಾರು ಇಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ ಮಹದಾಯಿ ವಿರುದ್ಧ, ಅವರೆಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಇದು ನಿಲ್ಲಿಸ್ರಿ. ಇಲ್ಲದಿದ್ದರೆ ನೀವು ಗೋವಾದ ಪರವಾಗಿ, ಗೋವಾದ ಪ್ರಾಯೋಜಿತವಾದಂಥ ಒಂದು ಹೋರಾಟ ಅಂತ ನಾವು ತಿಳ್ಕೊತೀವಿ.
ಸರ್, ಈಗ ಈ ಒಂದು ಹೋರಾಟದಲ್ಲಿ ಪರಿಸರವಾದಿಗಳ ಮುಖವಾಡ ಹಾಕೊಂಡು ಕೆಲವೊಂದಿಷ್ಟು ರೆಸಾರ್ಟ್ ಮಾಲೀಕರು ಕೂಡ ಓಡಾಡ್ತಾ ಇದ್ದಾರೆ ಸರ್.
ಅದಕ್ಕೆ ನಾ ಹೇಳಿದಿಲ್ರಿ, ಇದಕ್ಕೆ ಯಾರ್ಯಾರ್ದು ಇನ್ವಾಲ್ವ್ ಆಗಿದೆ, ಯಾರ್ಯಾರ್ದು ಇಂಟ್ರೆಸ್ಟ್ ಇದೆ, ಸೆಲ್ಫ್ ಇಂಟ್ರೆಸ್ಟ್, ಸ್ವಂತ ಹಿತಾಸಕ್ತಿ ಸಲುವಾಗಿ ಮತ್ತು ಗೋವಾದ ಒಂದು ಹಿತಾಸಕ್ತಿ ಸಲುವಾಗಿ ಇವರೆಲ್ಲ ಬಡ್ದಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅರ್ಥ ಇಲ್ಲ. ಅದಕ್ಕಾಗಿ ಈ ರೀತಿಯಂಥ ಈ ಪಸಿರು ಪರಿಸರವಾದಿ ಅಂತ ಮುಖವಾಡ ಹಾಕಿದಂಥ ವ್ಯಕ್ತಿಗಳ ಬಗ್ಗೆ ಜನ ಎಚ್ಚರ ಇರಬೇಕು, ಈ ಯಾರೂ ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ ನಾನು.
ಸರ್, ಈಗ Kalasa banduri ಮತ್ತು ಮಹದಾಯಿ ಬಗ್ಗೆ ಜಜ್ಮೆಂಟ್ ಆಗಿ, ಟ್ರಿಬ್ಯುನಲ್ ಜಜ್ಮೆಂಟ್ ಆಗಿ ಎಷ್ಟೋ ವರ್ಷ ಆಯಿತು, ಇನ್ನೂವರೆಗೂ ಕೂಡ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ.
ಇಲ್ಲ, ಅದಕ್ಕೆ ಅದರಲ್ಲಿ ಒಂದು ಕಂಡೀಷನ್ ಇದೆ. ಸ ಏನೇನು ಸ ಅದಕ್ಕೆ ಸಂಬಂಧಪಟ್ಟಂಥ ಕ್ಲಿಯರೆನ್ಸ್ ಏನು ತೊಗೋಬೇಕು ಅದೆಲ್ಲ ತೊಗೋಬೇಕು ಅನ್ನುವಂಥ ಕಂಡೀಷನ್ ಇದೆ. ಅದೆಲ್ಲ ಅಪ್ಲೈ ಮಾಡ್ಯಾರ ರಾಜ್ಯ ಸರ್ಕಾರದವರು, ಅದಕ್ಕೇನೋ ಒಂದು ಸ್ಪಷ್ಟೀಕರಣ ಕೇಳಿದ್ದಾರೆ. ಇವೆಲ್ಲ ಪ್ರೊಸೆಸ್ ನಡೀತದೆ. ಆದಷ್ಟು ಬೇಗ ಅದು ಕ್ಲಿಯರೆನ್ಸ್ ಸಿಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದಕ್ಕೂ ನಾವು ಇಂಟರ್ನಲ್ಲಿ ಎಲ್ಲಿ ಒತ್ತಡ ತರಬೇಕು ಆ ಹೋರಾಟ ನಾವು ಮಾಡ್ತಾ ಇದ್ದೀವಿ.
ಇವೆಲ್ಲ ಸಭೆ ಸಭಾ ಇದು ಯಾವುದು ಅದಕ್ಕೆ ಎಫೆಕ್ಟ್ ಆಗಲ್ಲ ಅಂತ ಈಗೇನ್ ಮಾಡ್ತಾ ಇದಾರಲ್ಲ ಇವರು ಪರಿಸರವಾದಿಗಳು.
ಯಾವುದಕ್ಕೆ ಇದೇನು ಇಫೆಕ್ಟ್ ಆಗೋದಿಲ್ಲ ರೀ. ನಾ ಅವತ್ತು ಇಲ್ಲಿ ಬಂದಾಗ ಕೇಳಿದೆ ನಾನು, ಆಯ್ತಪ್ಪ ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು, ಹಾಗಾದ್ರೆ ಅಲ್ಲಿ ಅವಾರ್ಡ್ ಟ್ರಿಬ್ಯುನಲ್ ಮುಂದೆ ಕೇಸ್ ನಡೀತಿತ್ತಲ್ಲ, ಅವು ನೀವು ಪಾರ್ಟಿಯಾಗಿ ಸೇರ್ಬೇಕಾಗಿತ್ತಲ್ಲ, ಈ ಪಾಯಿಂಟ್ಸನ್ನು ಅಲ್ಲಿ ನೀವು ಸಬ್ಮಿಟ್ ಮಾಡ್ಬೋದಾಗಿತ್ತಲ್ಲ, ಮಾಡಲಿಲ್ಲ ಯಾಕೆ? ಇಲ್ರಿ ಹಂಗೆ ಹಿಂಗೆ ಏನೇನೋ ಸಬೂಬು ಹೇಳಕತ್ತಾರ. ಅಂದರೆ ಇವತ್ತು ಬೇರೆ ಮುಖವಾಡ ಹಾಕೊಂಡು ಇಲ್ಲಿ ಬಂದಿದ್ದಾರೆ ಅಷ್ಟೇ. ಇವೆಲ್ಲ ನಮ್ಮ ರಾಜ್ಯದ ಹಿತಾಸಕ್ತಿ, ಈ ಭಾಗದ ರೈತರು ಮತ್ತು ಕುಡಿ ನೀರಿಗೆ ಹಿತಾಸಕ್ತಿಗೆ ತೊಂದರೆ ಕೊಡೋ ಸಲುವಾಗಿ ಇವರೆಲ್ಲ ಬಂದಿದ್ದಾರೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿ, ಗೋವಾದ ಹಿತಾಸಕ್ತಿ ಸಲುವಾಗಿ ಇವರೆಲ್ಲ ಮಾಡ್ತಾ ಇದ್ದಾರೆ.
ಸರ್, ಈಗ.